ಉಂಡ ಮನೆಗೆ ಸ್ಕೆಚ್ ಹಾಕಿ ಕೊಂದವನ ಹಿಡಿದು ತಂದಿದ್ದೆ ಖಾಕಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ಸ್ ಇದೆ. ಏನೋ ಉಂಡ ಮನೆಗೆ ಸ್ಕೆಚ್ ಹಾಕಿ ಕೊಂದವನನ್ನ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಜೀವನ ಕೊಟ್ಟವನ ಜೀವವನ್ನೇ ತೆಗೆದಿದ್ದಂತಹ ನರ ಹಂತಕನನ್ನ ಈಗ ಖಾಕಿ ಅರೆಸ್ಟ್ ಮಾಡಿದೆ. ಏನೋ ನಾಗೇಶ್ ಚಿಂತಾಮಣಿ ನಗರವೇ ಬೆಚ್ಚಿ ಬೀಳುವಂತಿತ್ತು. ಏನೋ ಚಿಂತಾಮಣಿ ನಗರವೇ ಬೆಚ್ಚಿ ಬೀಳುವಂತಿತ್ತು ಬರ್ಬರ ಕೊಲೆ. ರಾಮಸ್ವಾಮಿ ಫುಲ್ ಅಲರ್ಟ್ ಆಗಿತ್ತು. ಏನೋ ಖಾಕಿ ಪಡೆ ಕೊಲೆ ಮಾಡಿ ತಲೆಮರೆಸಿಕೊಂಡಿದ್ದಂತಹ ನಾಗೇಶ್ನನ್ನ ಈಗ ಬಂಧಿಸಿದ್ದಾರೆ. ಕಲಬುರಗಿ ಮೂಲದ ನಾಗೇಶ್ನನ್ನ ಈಗ ಖಾಕಿ ವಶಕ್ಕೆ ಪಡೆದಿರುವಂತದ್ದು. ಇಪ್ಪತ್ನಾಲ್ಕು ಗಂಟೆ ಒಳಗೆ ಆರೋಪಿಯನ್ನ ಚಿಂತಾಮಣಿ ಪೊಲೀಸರು ಬಂಧಿಸಿದ್ದಾರೆ. ಕುಶಾಲ್ ಚೌಕ್ಸೆ ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರ ಪೊಲೀಸರು ಫೀಲ್ಡ್ಗಿಳಿದು ಅರೆಸ್ಟ್ ಮಾಡಿದ್ದಾರೆ. ಪಾತಕಿಯ ಹುಟ್ಟೂರಲ್ಲೇ ಪೊಲೀಸರು ಹೆಡೆಮುರಿ ಕಟ್ಟಿ ವಶಕ್ಕೆ ಪಡೆದಿರುವಂತದ್ದು. ಉಂಡ ಮನೆಗೆ ಸ್ಕೆಚ್ ಹಾಕಿ ಕೊಂದವನ ಹಿಡಿದು ಖಾಕಿ ತಂದಿದೆ. ಜೀವನ ಕೊಟ್ಟವನ ಜೀವವನ್ನೇ ನರಹಂತಕ ನಾಗೇಶ್ ತೆಗೆದಿದ್ದ. ಚಿಂತಾಮಣಿ ನಗರವೇ ಬೆಚ್ಚಿ ಬೀಳುವಂತಿತ್ತು ಈ ಬರ್ಬರ ಕೊಲೆ. ರಾಮಸ್ವಾಮಿ ಫುಲ್ ಅಲರ್ಟ್ ಆಗಿತ್ತು ಖಾಕಿ ಪಡೆ. ನಂತರ ತಲೆಮರೆಸಿಕೊಂಡಿದ್ದಂತಹ ನಾಗೇಶ್ನನ್ನ ಈಗ ವಶಕ್ಕೆ ಪಡೆದಿರುವಂತದ್ದು. ಹೆಡೆಮುರಿ ಕಟ್ಟಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಆರೋಪಿಯನ್ನ ಬಂಧಿಸಿದ್ದಾರೆ. ನಂತರ ಹುಟ್ಟೂರಲ್ಲೇ ಅರೆಸ್ಟ್ ಮಾಡಿರುವಂತದ್ದು. ಕುಶಾಲ್ ಚೌಕ್ಸೆ ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರ ಪೊಲೀಸರು ಫೀಲ್ಡ್ಗಿಳಿದು ಪಾತಕಿಯ ಹುಟ್ಟೂರಲ್ಲೇ ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಅಂದ್ರೆ ಪೊಲೀಸರು ಏನು ಪೊಲೀಸರ ನೇತೃತ್ವದಲ್ಲಿ ಆ ಕಂಪ್ಲೀಟ್ ಆಗಿ ಬಲೆ ಬೀಸಿದ್ರು ಆರೋಪಿಗಾಗಿ. ಆ ಏನು ಈ ಘಟನೆ ನಡೆದಿತ್ತು, ಈ ಘಟನೆ ಆದ್ಮೇಲೆ ತಲೆಮರೆಸಿಕೊಂಡಿದ್ದಂತಹ ನಾಗೇಶ್ನನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಒಂದು ಕಡೆ ರಾಮಸ್ವಾಮಿ ಮೃತ ವ್ಯಕ್ತಿ, ಮತ್ತೊಂದು ಕಡೆ ನಾಗೇಶ್ ಆರೋಪಿ. ಸೊ ಉಂಡ ಮನೆಗೆ ಕನ್ನ ಹಾಕಿರುವಂತದ್ದು. ಅಂದ್ರೆ ಏನು ರಾಮಸ್ವಾಮಿಯವರ ಮನೆಯಲ್ಲಿ ನಾಗೇಶ್ ಕೆಲಸವನ್ನ ಮಾಡ್ಕೊಂಡಿದ್ದಂತ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಕೊಲೆ ಮಾಡಿದ್ದಾನೆ ಅನ್ನೋ ಒಂದಷ್ಟು ವಿಚಾರಗಳು ಇನ್ನು ತನಿಖೆಯ ನಂತರ ಆಚೆ ಬರ್ಬೇಕಿದೆ. ಸದ್ಯ ಈತನೇ ಕೊಲೆ ಮಾಡಿರೋದು ಅನ್ನೋದು ಆ ಬಂದಿರುವಂತಹ ಮಾಹಿತಿ. ಆ ಜೊತೆಗೆ ಘಟನೆ ಆದ್ಮೇಲೆ ಈತ ತಪ್ಪಿಸ್ಕೊಂಡಿರ್ತಾನೆ, ಆರೋಪಿಗಾಗಿ ಬಲೆ ಬೀಸಿರ್ತಾರೆ ಪೊಲೀಸರು. ಈಗ ಇಪ್ಪತ್ನಾಲ್ಕು ಗಂಟೆ ಒಳಗೆ ಈತನನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಇಲ್ಲ.
ನಾಲ್ಕು ಜನ ಇಲ್ಲಿ ಏನ್ ಮಾಡ್ತಾರೆ? ಸರ್ ನಮಸ್ತೆ ಸರ್. ಸರ್ ರಾಮಸ್ವಾಮಿ ಅಂತ ಸರ್ ನಾನು. Nagadenahalli village, Vokkaliga by caste, thirty five years ಇರುತ್ತೆ. ಇವರು ಏಜ್ ಎಷ್ಟಿರ್ಬೋದು?
Thirty five to forty sir.
ಯಾರ ಮೇಲೆ ಸಸ್ಪೆಕ್ಟ್? ಆ ಮೊಬೈಲ್ ಯಾರ್ದು, ಅವ್ರದ್ದೇನಾ?
ಹ್ಞೂ.
ಗಾಡಿ ಬಿದ್ದಿದ್ಯಾ? ಎಲ್ಲಿ ಹಾಕಿರೋದು? ಹ್ಮ್. ನಾಲ್ಕು ಜನ ಇಲ್ಲಿ ಏನ್ ಮಾಡ್ತಾರೆ? ಸರ್ ನಮಸ್ತೆ ಸರ್. ಸರ್ ರಾಮಸ್ವಾಮಿ ಅಂತ ಸರ್ ನಾನು. Nagadenahalli village, Vokkaliga by caste, thirty five years ಇರುತ್ತೆ. ಇವರು ಏಜ್ ಎಷ್ಟಿರ್ಬೋದು?
Thirty five to forty sir.
ಯಾರ ಮೇಲೆ ಸಸ್ಪೆಕ್ಟ್? ಆ ಮೊಬೈಲ್ ಯಾರ್ದು, ಅವ್ರದ್ದೇನಾ?
ಹ್ಞೂ.
ಗಾಡಿ ಬಿದ್ದಿದ್ಯಾ? ಎಲ್ಲಿ ಹಾಕಿರೋದು? ಹ್ಮ್. ನಾಲ್ಕು ಜನ ಇಲ್ಲಿ ಏನ್ ಮಾಡ್ತಾರೆ? ಸರ್ ನಮಸ್ತೆ ಸರ್. ಸರ್ ರಾಮಸ್ವಾಮಿ ಅಂತ ಸರ್ ನಾನು. Nagadenahalli village, Vokkaliga by caste, thirty five years ಇರುತ್ತೆ. ಇವರು.
ಏಜ್ ಎಷ್ಟಿರ್ಬೋದು?
Thirty five to forty sir.
ಯಾರ ಮೇಲೆ ಸಸ್ಪೆಕ್ಟ್?
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ನಾರಾಯಣ ಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾರಾಯಣ ಸ್ವಾಮಿ, ಈಗ ಉಂಡ ಮನೆಗೆ ಸ್ಕೆಚ್ ಹಾಕಿ ಕೊಲೆ ಮಾಡಿದ್ದಾನೆ, ಯಾವ ಕಾರಣಕ್ಕೆ ಕೊಲೆ ಮಾಡಿದ್ದಾನೆ ಅಂತ?
ಎಸ್ ರಚನಾ, ಅದು ಏನು ಅಂತಂದ್ರೆ ಈಗ ಏನು ಬಾಕಿ ಇರ್ತಕ್ಕಂತ ಒಂದು ಲಕ್ಷದ ಎಂಟು ಸಾವಿರ ರೂಪಾಯಿ ಅಂತ ಏನಿದೆ ಆ ಒಂದು ವಿಚಾರದಲ್ಲಿ ಈ ಮುಂಚೆ ಒಂದ್ಸರಿ ಬೆದರಿಸಿದ್ದಾರೆ ಮಾಲೀಕನ್ನ. ಸೊ ಅದಕ್ಕೂ ಅವರು ಒಪ್ಪದೇ ಇರೋ ಕಾರಣಕ್ಕೋಸ್ಕರ ಏನು ನಾಗೇಶ್ ಆ ಗುಲ್ಬರ್ಗ ಮೂಲದವರು ಆ ಏನು ಒಪ್ಪಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಲೀಕನ ಸಂಚು ಮಾಡಿ ಹತ್ಯೆಗೈದಿರ್ತಕ್ಕಂಥದ್ದು ಅಂತ ಅಂದ್ಬಿಟ್ಟು ಪೊಲೀಸ್ ಮೂಲಗಳಿಂದ ತಿಳಿದಿದೆ ರಚನಾ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆತನನ್ನ ಬಂಧಿಸಿದ್ದಾರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್?
ಎಸ್ ಎಸ್ ರಚನಾ, ಈಗ ಏನು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಆ, ಏನು ಒಂದು ರೀತಿಯ ಆ, ವಿಭಿನ್ನ ರೀತಿಯಲ್ಲಿ ತಂಡಗಳನ್ನ ರಚನೆ ಮಾಡಿ ಆ ಗುಲ್ಬರ್ಗ ಮೊಬೈಲ್ ನೆಟ್ವರ್ಕ್ ತಿಳಿತಿದ್ದಾಗ್ಲೇ ಅಲ್ಲಿನ ಗುಲ್ಬರ್ಗ ಪೊಲೀಸರ ಸಹಾಯ ಪಡೆದು ಅವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು ರಚನಾ ಇಲ್ಲಿ.
ಓಕೆ, ಧನ್ಯವಾದ ನಾರಾಯಣ ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಉಂಡ ಮನೆಗೆ ಕನ್ನ ಹಾಕಿದ್ದಂತಹ ವ್ಯಕ್ತಿಯನ್ನ ಹತ್ಯೆ ಮಾಡಿದಂತಹ ವ್ಯಕ್ತಿಯನ್ನ ಈಗ ಬಂಧಿಸಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಬಂಧಿಸುವಲ್ಲಿ ಚಿಕ್ಕಬಳ್ಳಾಪುರ ಪೊಲೀಸರು ಯಶಸ್ವಿಯಾಗಿದ್ದಾರೆ.
Thirty five to forty sir.
ಯಾರ ಮೇಲೆ ಯಾರ ಮೇಲೆ ಸಸ್ಪೆಕ್ಟ್? ನಾಗೇಶ್. ಆ ಮೊಬೈಲ್ ಯಾರ್ದು, ಅವ್ರದ್ದೇನಾ?
ಹ್ಞೂ.
ಬಾಡಿ ಬಿದ್ದಿದ್ಯಾ? ಬಾಡಿ ಎಲ್ಲಿ ಹಾಕಿರೋದು? ಹ್ಮ್. ಏ, ಇದೆಲ್ಲ ಆ ಕಡೆ ಇದೆ. ಒಬ್ಬರು ನಾಲ್ಕು ಜನ ಇಲ್ಲಿ ಏನ್ ಮಾಡ್ತಾರೆ? ಸರ್ ನಮಸ್ತೆ ಸರ್. ಸರ್ ರಾಮಸ್ವಾಮಿ ಅಂತ ಸರ್ ನಾನು, Nagadenahalli village, Vokkaliga by caste, thirty five years ಇರುತ್ತೆ ಇವರು. ಏಜ್ ಎಷ್ಟಿರ್ಬೋದು?
Thirty five to forty sir.
ಯಾರನ್ನ ಮೊಬೈಲ್ ಯಾರ್ದು? ಅವ್ರದ್ದೇನಾ? ಗಾಡಿ ಬಿದ್ದಿದ್ಯಾ? ಇಲ್ಲಿ ಹಾಕಿರೋದ್ರಲ್ಲಿ ಹ್ಮ್. ಇಬ್ಬರು ನಾಲ್ಕು ಜನ ಇಲ್ಲಿ ಏನ್ ಮಾಡ್ತಾರೆ? ಸರ್ ನಮಸ್ತೆ ಸರ್. ಸರ್, ರಾಮಸ್ವಾಮಿ ಅಂತ ಸರ್, ನಾಗದೇನಹಳ್ಳಿ village, Vokkaliga by caste, thirty five years ಇರುತ್ತೆ ಇವರು.
ಏನೋ ಕೇಳ್ಪಟ್ಟೆ, ನಿಜನಾ ಸರ್?
ನೋಡಿ, ಈ ಥರದ್ದು ಯಾವುದು ಈಗ ಆ್ಯಂಗಲ್ ನಮಗೆ ಪತ್ತೆ ಆಗಿಲ್ಲ. ಈ ಥರದ್ದು ಇಶ್ಯೂ ಏನಿದೆಯಾ ನಮ್ಮ ಗಮನಕ್ಕೆ ಬಂದಿಲ್ಲ. ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಓನ್ಲಿ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಈ ಥರದ್ದು ಒಫೆನ್ಸ್ ಆಗಿದೆ. ಬಟ್ ಈ ಥರ ನಾವು ಫ್ಯಾಮಿಲಿ ಜೊತೆ ಮಾತಾಡ್ತೀವಿ. ಈ ಥರದ್ದು ಯಾವುದು ನಮ್ಮ ಗಮನಕ್ಕೆ ಬರುತ್ತೆ, ಡೆಫಿನೆಟ್ಲಿ ಅದನ್ನು ಕೂಡ ಪರ್ಸ್ಯೂ ಮಾಡ್ತೀವಿ.
ಸರ್, ಎಷ್ಟು ಮೊತ್ತ ಹಣ ಡಿಸ್ಕಷನ್? ಯಾವ ಮೊತ್ತ ಹಣ ಏನಾದ್ರು ಡಿಸ್ಕಷನ್?
ಹಣ ಪರ್ಟಿಕ್ಯುಲರ್ ಯಾವ reason?
One point eight lakhs around ಇತ್ತು. ಬೇಸಿಕ್ಲಿ ಇವರು ಒನ್ ಆ್ಯಂಡ್ ಹಾಫ್ ಇಯರ್ಸ್ ಇಂದ ಇವರ ಹತ್ರ ಕೆಲಸ ಮಾಡ್ತಾರೆ. ಸೊ ಇವರಿಗೆ ಪ್ರತಿದಿನ ಒಂದು ಸಾವಿರ ಈ ಥರದ್ದು ಸ್ಯಾಲ್ರಿ ಇತ್ತು. ಯಾವ್ದನ್ನ ಜೆ ಸಿ ಬಿ ಆಪರೇಟ್ ಮಾಡ್ತಾರೆ, ಓನ್ಲಿ ಆ ದಿನದು ಸ್ಯಾಲ್ರಿ. ಯಾವ ದಿನ ಕೆಲಸ ಮಾಡಲ್ಲ, ಆ ದಿನದು ಸ್ಯಾಲ್ರಿ ಇಲ್ಲ. ಈ ಥರದ್ದು ಅವರದು ಇತ್ತು salary. So around one and half lakh, one point eight ಲ್ಯಾಕ್ದು pending ಇತ್ತು ಪೇಮೆಂಟ್. ಈ ಥರ ನಮಗೆ ಹೇಳಿದ್ದಾರೆ ಅವರು.
Sir, spot.
ನೋಡಿ, ಈ ತರ ಎಲ್ಲ ನಿರ್ಜನ ಪ್ರದೇಶ ಇದೆ. ಟೌನ್ ಲಿಮಿಟ್ಸ್ ಅಲ್ಲಿ ಒಳಗಡೆ ಅಶ್ವಿನಿ ಲೇಔಟ್ ಅಲ್ಲಿ ಅಲ್ಲಿ ಆಗಿದೆ. ಅಕ್ಕಪಕ್ಕ ಎಲ್ಲ ಕಡೆ ಮನೆ ಇದೆ. ಅಲ್ಲಿ ಸ್ವಲ್ಪ ಆ, ಪಕ್ಕಾ ರೋಡ್ ಇಲ್ಲ, ಕಚ್ಚಾ ರೋಡ್ ಇದೆ, ಅಪ್ರೋಚ್ ರೋಡ್. ಸೊ ಬುಷಸ್ ವಗೇರ ಇದೆ, ಅಕ್ಕಪಕ್ಕ ಖಾಲಿ ಪ್ಲಾಟ್ಸ್ ವಗೇರ ಇದೆ. ಎಲ್ಲ ಫುಲ್ ಡೆವಲಪ್ಮೆಂಟ್ ಆಗಿಲ್ಲ ಬಡಾವಣೆದು. ಸೊ ಕಚ್ಚಾ ರೋಡ್ ಇದೆ ಮತ್ತು ಸ್ವಲ್ಪ ಪ್ಲಾಟ್ಸ್ ವಗೇರ ಖಾಲಿ ಇದೆ. ಸೊ ಆ ದಾರಿಯಿಂದ ಅವರು ಅಶ್ವಿನಿ ಲೇಔಟ್ ಅಲ್ಲಿ ಬಾಡಿಗೆ ಮನೆ ತಗೊಂಡಿದ್ದಾರೆ. ಮನೆಗೆ ಹೋಗ್ತಾ ಇದ್ದಾರೆ ಸ್ಕೂಟಿಯಿಂದ. ಆ ಟೈಮ್ಗೆ ಅವ್ರಿಗೆ ಅಡ್ಡ ಹಾಕಿ ಸ್ಟಾಪ್ ಮಾಡಿ ಆ, ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಇವರು. ಸೊ ಅದೇ ಲೋಕಲ್ ಇಂದ ಕೂಡ ಯಾವ ಜಾಗ ಈ ಇನ್ಸಿಡೆಂಟ್ ಆಗಿದೆ, ಆ ಜಾಗೆಯಲ್ಲಿ ಕೂಡ ನಾವು ನೇಬರ್ಸ್ ಜೊತೆಗೆ, ಯಾರ್ದು ಮನೆ ಇದೆ ಅಕ್ಕಪಕ್ಕ, ಅವ್ರ ಜೊತೆ ಮಾತಾಡಿದೀವಿ. ಅವರಿಗೆ ಒಬ್ರು ಜನ ಒಪ್ಕೊಂಡಿದ್ದಾರೆ ಕಿ ನನಗೆ ಇದು ಸ್ವಲ್ಪ ಸೌಂಡ್ ಬಂತು, ಈ ತರ ಏನಾದ್ರೂ ಆಗಿದೆ. ಅವರು ಹೊರಗಡೆ ಬಂದು ಫಸ್ಟ್ ಅವರೇ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದಾರೆ.
ಸರ್, ಈ ಹಿಂದೆ ಏನನ್ನ
ಇದು ಈಗ ಏನೂ ಇಲ್ಲ. ಬೇಸಿಕಲಿ ನಮ್ಮ ಇನ್ವೆಸ್ಟಿಗೇಷನ್ ಇಂಟರ್ಗೇಷನ್ ಪ್ರಕಾರ ಈಗ ನಮಗೆ ಓನ್ಲಿ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಎಂಗಲ್ಲಿ ಸಿಕ್ಕಿದೆ.
ಸರ್, ಈ ಹಿಂದೆ ಗಲಾಟೆ ಏನಾದ್ರು ಆಗಿತ್ತು ನಾಗೇಶ್ ಮತ್ತು ಇವ್ರನ್ನ ಸರ್?
ಈ ಹಿಂದೆ ಯಾವುದು ಗಲಾಟೆ ಇಲ್ಲ.
ಅಂದ್ರೆ
ಸರ್.
ಸರ್ ಸರ್ ಅವರಿಬ್ರು.
ಆರೋಪಿ ಆರೋಪಿ.
ಕೆಲಸ ಮಾಡ್ತಾ ಇದ್ದಾರೆ ಒನ್ ಅಂಡ್ ಹಾಫ್ ಇಯರ್ಸ್ ಇಂದ. ಜೆ ಸಿ ಬಿ ಅವರದು ಇದೆ, ನಮ್ ಡಿಸೀಸ್ದು. ಇವರು ಜೆ ಸಿ ಬಿ ಆಪರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರದು ಏನ್ ಎಂಪ್ಲಾಯ್ ಎಂಪ್ಲಾಯರ್ದು ರಿಲೇಶನ್ಶಿಪ್ ಏನಿದೆಯಾ, ಅದು ಅವರು ಈ ತರದ್ದು ಮಾಡ್ತಾ ಇದ್ದಾರೆ. ಬಟ್ ಆ ವಿಚಾರ ಅದೇ ಟೈಮಲ್ಲಿ ಏನು ಗಲಾಟೆ ವಗೇರ ಆಗಿದೆ, ಅದು ಡೆಫಿನೆಟ್ಲಿ ನಾವು ಚೆಕ್ ಮಾಡ್ತೀವಿ.
ಸರ್, ಈ ಹಿಂದೆನೇ ಅವ್ರಿಗೆ ನಾನು ಕೊಲೆ ಮಾಡ್ತೀನಿ ಅಂತ ಅವ್ರಿಗೆ ಬೆದರಿಕೆ ಹಾಕಿದ್ರು ಅಂತ ಒಂದು ಆರೋಪ ಬಂದಿದೆ
ಒಂದು ವಾರದಿಂದ ಅವ್ರಿಗೆ ವಾರ್ನ್ ಮಾಡಿದ್ದಾನೆ.
ನೋಡಿ, ಡೆಫಿನೆಟ್ಲಿ ಅದು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಲಾಂಗ್ ಇಶ್ಯೂ ಇದೆ, ಲಾಂಗ್ ಪೆಂಡಿಂಗ್ ಇಶ್ಯೂ ಇದೆ. ಈ ತರ ಎಲ್ಲ ಕಿ ನಿನ್ನೆ ಫೈನಾನ್ಷಿಯಲ್ ನಿನ್ನೆ ಹಣ ಕೇಳಿದಾರ ಅವರು, ಕೊಡ್ಲಿಲ್ಲ, ಈ ಕಾರಣ ಬಗ್ಗೆ ಮಾಡಿದ್ದಾರೆ ಅವರು. ಈ ತರ ಎಲ್ಲ ಮೊದಲಿಂದ ಒನ್ ಅಂಡ್ ಹಾಫ್ ಇಯರ್ಸ್ ಇಂದ ಕೆಲಸ ಮಾಡ್ತಾ ಇದ್ದಾರೆ ಅವರ ಜೊತೆಗೆ. ಸೊ ಪೇಮೆಂಟ್ಸ್ ವಗೇರ ಪೆಂಡಿಂಗ್ ಇತ್ತು. ಮೇ ಬಿ ಆ ವಿಚಾರ ಬಗ್ಗೆ ಅವರು ಕೇಳಿದ್ದಾರೆ ಅವರಿಗೆ ಕಿ ಪೇಮೆಂಟ್ ಪೆಂಡಿಂಗ್ ಇದೆ, ಅದು ಕೊಡಬೇಕು. ಸೊ ಆ ವಿಚಾರ ಬಗ್ಗೆ ಇವರದು ಏನ್ ಅಲ್ಟರ್ಗೇಷನ್ ಸ್ಟಾರ್ಟ್ ಆಗಿದೆ, ಅದನ್ನು ಇನ್ the ending ಈ ತರ ಅವರು ದುಡ್ಡು ಕೊಡ್ಲ, ಅವರಿಗೆ ಸ್ಯಾಲ್ರಿ ಕೊಡ್ಲ, ಈ ಕಾರಣ ಬಗ್ಗೆ ಈ ತರ.
ಏನೋ ಕೇಳ್ಪಟ್ಟೆ, ನಿಜನಾ ಸರ್?
ನೋಡಿ, ಈ ತರದು ಯಾವುದು ಈಗ ಆಂಗಲ್ ನಮಗೆ ಪತ್ತೆ ಆಗಿಲ್ಲ. ಈ ತರದು ಇಶ್ಯೂ ಏನಿದೆಯಾ ನಮ್ಮ ಗಮನಕ್ಕೆ ಬಂದಿಲ್ಲ. ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಓನ್ಲಿ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಈ ತರದ್ದು ಒಫೆನ್ಸ್ ಆಗಿದೆ. ಬಟ್ ಈ ತರ ನಾವು ಫ್ಯಾಮಿಲಿ ಜೊತೆ ಮಾತಾಡ್ತೀವಿ. ಈ ತರದ್ದು ಯಾವುದು ನಮ್ಮ ಗಮನಕ್ಕೆ ಬರುತ್ತೆ, ಡೆಫಿನೆಟ್ಲಿ ಅದನ್ನು ಕೂಡ ಪರ್ಸ್ಯೂ ಮಾಡ್ತೀವಿ.
ಸರ್, ಎಷ್ಟು ಮೊತ್ತ ಹಣ ಡಿಸ್ಕಷನ್? ಯಾವ ಮೊತ್ತ ಹಣ ಏನಾದ್ರು ಡಿಸ್ಕಷನ್?
ಪರ್ಟಿಕ್ಯುಲರ್ ಯಾವ reason?
One point eight lakhs around ಇತ್ತು. ಬೇಸಿಕ್ಲಿ ಇವರು ಒನ್ ಅಂಡ್ ಹಾಫ್ ಇಯರ್ಸ್ ಇಂದ ಇವರ ಹತ್ರ ಕೆಲಸ ಮಾಡ್ತಾರೆ. ಸೊ ಇವರಿಗೆ ಪ್ರತಿದಿನ ಒಂದು ಸಾವಿರ ಈ ತರದ್ದು ಸ್ಯಾಲ್ರಿ ಇತ್ತು. ಯಾವ ದಿನ ಜೆ ಸಿ ಬಿ ಆಪರೇಟ್ ಮಾಡ್ತಾರೆ, ಓನ್ಲಿ ಆ ದಿನ ಅದು ಸ್ಯಾಲ್ರಿ. ಯಾವ ದಿನ ಕೆಲಸ ಮಾಡಲ್ಲ, ಆ ದಿನ ಅದು ಸ್ಯಾಲ್ರಿ ಇಲ್ಲ. ಈ ತರದ್ದು ಅವರದು ಇತ್ತು salary. So around one and half lakh, one point eight ಲ್ಯಾಕ್ದು pending ಇತ್ತು ಪೇಮೆಂಟ್. ಈ ತರ ನಮಗೆ ಹೇಳಿದ್ದಾರೆ ಅವರು.
Sir, spot.
ನೋಡಿ, ಈ ತರ ಎಲ್ಲ ನಿರ್ಜನ ಪ್ರದೇಶ ಇದೆ. ಟೌನ್ ಲಿಮಿಟ್ಸ್ ಅಲ್ಲಿ ಒಳಗಡೆ ಅಶ್ವಿನಿ ಲೇಔಟ್ ಅಲ್ಲಿ ಅಲ್ಲಿ ಆಗಿದೆ. ಅಕ್ಕಪಕ್ಕ ಎಲ್ಲ ಕಡೆ ಮನೆ ಇದೆ. ಅಲ್ಲಿ ಸ್ವಲ್ಪ ಆ, ಪಕ್ಕಾ ರೋಡ್ ಇಲ್ಲ, ಕಚ್ಚಾ ರೋಡ್ ಇದೆ, ಅಪ್ರೋಚ್ ರೋಡ್. ಸೊ ಬುಷಸ್ ವಗೇರ ಇದೆ, ಅಕ್ಕಪಕ್ಕ ಖಾಲಿ ಪ್ಲಾಟ್ಸ್ ವಗೇರ ಇದೆ. ಎಲ್ಲ ಫುಲ್ ಡೆವಲಪ್ಮೆಂಟ್ ಆಗಿಲ್ಲ ಬಡಾವಣೆದು. ಸೊ ಕಚ್ಚಾ ರೋಡ್ ಇದೆ ಮತ್ತೆ ಸ್ವಲ್ಪ ಪ್ಲಾಟ್ಸ್ ವಗೇರ ಖಾಲಿ ಇದೆ. ಸೊ ಆ ದಾರಿಯಿಂದ ಅವರು ಅಶ್ವಿನಿ ಲೇಔಟ್ ಅಲ್ಲಿ ಬಾಡಿಗೆ ಮನೆ ತಗೊಂಡಿದ್ದಾರೆ. ಮನೆಗೆ ಹೋಗ್ತಾ ಇದ್ದಾರೆ ಸ್ಕೂಟಿಯಿಂದ. ಆ ಟೈಮ್ಗೆ ಅವ್ರಿಗೆ ಅಡ್ಡ ಹಾಕಿ ಸ್ಟಾಪ್ ಮಾಡಿ ಆ, ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಇವರು. ಸೊ ಅದೇ ಲೋಕಲ್ ಇಂದ ಕೂಡ ಯಾವ ಜಾಗ ಈ ಇನ್ಸಿಡೆಂಟ್ ಆಗಿದೆ, ಆ ಜಾಗೆಯಲ್ಲಿ ಕೂಡ ನಾವು ನೇಬರ್ಸ್ ಜೊತೆಗೆ, ಯಾರ್ದು ಮನೆ ಇದೆ ಅಕ್ಕಪಕ್ಕ, ಅವ್ರ ಜೊತೆ ಮಾತಾಡಿದೀವಿ. ಅವರಿಗೆ ಒಬ್ರು ಜನ ಒಪ್ಕೊಂಡಿದ್ದಾರೆ ಕಿ ನನಗೆ ಇದು ಸ್ವಲ್ಪ ಸೌಂಡ್ ಬಂತು, ಈ ತರ ಏನಾದ್ರೂ ಆಗಿದೆ. ಅವರು ಹೊರಗಡೆ ಬಂದು ಫಸ್ಟ್ ಅವರೇ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದಾರೆ.
ಸರ್, ಈ ಹಿಂದೆ ಏನನ್ನ
ಇದು ಈಗ ಏನೂ ಇಲ್ಲ. ಬೇಸಿಕಲಿ ನಮ್ಮ ಇನ್ವೆಸ್ಟಿಗೇಷನ್ ಇಂಟರ್ಗೇಷನ್ ಪ್ರಕಾರ ಅಂತೂ ಈಗ ನಮಗೆ ಓನ್ಲಿ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಎಂಗಲಿ ಸಿಕ್ಕಿದೆ.
ಸರ್, ಈ ಹಿಂದೆ ಗಲಾಟೆ ಏನಾದ್ರು ಆಗಿತ್ತು ನಾಗೇಶ್ ಮತ್ತು ಇವ್ರನ್ನ ಸರ್?
ಈ ಹಿಂದೆ ಯಾವುದು ಗಲಾಟೆ ಇಲ್ಲ.
ಅಂದ್ರೆ ಆರೋಪಿ ಆರೋಪ.
ಸರ್ ಸರ್ ಅವರಿಬ್ರು.
ಕೆಲಸ ಮಾಡ್ತಾ ಇದ್ದಾರೆ ಒನ್ ಅಂಡ್ ಹಾಫ್ ಇಯರ್ಸ್ ಇಂದ. ಜೆ ಸಿ ಬಿ ಅವರದು ಇದೆ, ನಮ್ ಡಿಸೀಸ್ದು. ಇವರು ಜೆ ಸಿ ಬಿ ಆಪರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರದು ಏನ್ ಎಂಪ್ಲಾಯ್ ಎಂಪ್ಲಾಯರ್ದು ರಿಲೇಶನ್ಶಿಪ್ ಏನಿದೆಯಾ, ಅದು ಅವರು ಈ ತರದ್ದು ಮಾಡ್ತಾ ಇದ್ದಾರೆ. ಬಟ್ ಆ ವಿಚಾರ ಅದೇ ಟೈಮಲ್ಲಿ ಏನು ಗಲಾಟೆ ವಗೇರ ಆಗಿದೆ, ಅದು ಡೆಫಿನೆಟ್ಲಿ ನಾವು ಚೆಕ್ ಮಾಡ್ತೀವಿ.
ಸರ್, ಈ ಹಿಂದೆನೇ ಅವ್ರಿಗೆ ನಾನು ಕೊಲೆ ಮಾಡ್ತೀನಿ ಅಂತ ಅವ್ರಿಗೆ ಬೆದರಿಕೆ ಹಾಕಿದ್ರು ಅಂತ ಒಂದು ಆರೋಪ ಬಂದಿದೆ.
ಒಂದು ವಾರದಿಂದ ಅವ್ರು ವಾರ್ನ್ ಮಾಡಿದಂತೆ.
ನೋಡಿ, ಡೆಫಿನೆಟ್ಲಿ ಅದು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಲಾಂಗ್ ಇಶ್ಯೂ ಇದೆ, ಲಾಂಗ್ ಪೆಂಡಿಂಗ್ ಇಶ್ಯೂ ಇದೆ. ಈ ತರ ಎಲ್ಲ ಕಿ ನಿನ್ನೆ ಫೈನಾನ್ಷಿಯಲ್ ನಿನ್ನೆ ಹಣ ಕೇಳಿದಾರ ಅವರು, ಕೊಡ್ಲಿಲ್ಲ, ಈ ಕಾರಣ ಬಗ್ಗೆ ಮಾಡಿದ್ದಾರೆ ಅವರು. ಈ ತರ ಎಲ್ಲ ಮೊದಲಿಂದ ಒನ್ ಅಂಡ್ ಹಾಫ್ ಇಯರ್ಸ್ ಇಂದ ಕೆಲಸ ಮಾಡ್ತಾ ಇದ್ದಾರೆ ಅವರ ಜೊತೆಗೆ. ಸೊ ಪೇಮೆಂಟ್ಸ್ ವಗೇರ ಪೆಂಡಿಂಗ್ ಇತ್ತು. ಮೇ ಬಿ ಆ ವಿಚಾರ ಬಗ್ಗೆ ಅವರು ಕೇಳಿದ್ದಾರೆ ಅವರಿಗೆ ಕಿ ಪೇಮೆಂಟ್ ಪೆಂಡಿಂಗ್ ಇದೆ, ಅದು ಕೊಡಬೇಕು. ಸೊ ಆ ವಿಚಾರ ಬಗ್ಗೆ ಇವರದು ಏನ್ ಅಲ್ಟರ್ಗೇಷನ್ ಸ್ಟಾರ್ಟ್ ಆಗಿದೆ, ಅದನ್ನು ಇನ್ the ending ಈ ತರ ಅವರು ದುಡ್ಡು ಕೊಡ್ಲ, ಅವರಿಗೆ ಸ್ಯಾಲ್ರಿ ಕೊಡ್ಲ, ಈ ಕಾರಣ ಬಗ್ಗೆ ಈ ತರ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ ನಲ್ವತ್ತೈದು ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.